Hi, welcome back to my channel. ನಾನು ಅಶು. ಇವತ್ತು ಅಕ್ಷಯ ತೃತೀಯ ಬಗ್ಗೆ ಹೇಗೆ ಆಚರಿಸ್ತೀವಿ, ಹೇಗೆ ಆಚರಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಮತ್ತು ಯಾವ ಶುಭ ಸಮಯದಲ್ಲಿ ನಾವು ಚಿನ್ನನ ಖರೀದಿ ಮಾಡಬೇಕಂತನೂ ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪ್ರತಿ ವರ್ಷ ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿಯಂದು ಅಕ್ಷಯ ತೃತೀಯನ ನಾವು ಆಚರಿಸ್ತೀವಿ. ಈ ವರ್ಷ ಅಂದರೆ 2025 ಮತ್ತು ಏಪ್ರಿಲ್ 30ಕ್ಕೆ ಬಂದಿರೋದ್ರಿಂದ ತುಂಬ ಶುಭಕರ ಅಂತಲೇ ಹೇಳ್ಬೋದು. ಸಂಪತ್ತು ಸಮೃದ್ಧಿ ಕೊಡೋ ತಾಯೇ ಕುಬೇರ ಲಕ್ಷ್ಮಿ ಹಾಗೂ ಮಹಾಲಕ್ಷ್ಮಿ ಅಂತಲೇ ಹೇಳ್ಬೋದು. ಅದರಿಂದ ಈ ದಿನ ನಾವು ಮನೆಯಲ್ಲಿ ತುಂಬ ವಿಶೇಷವಾಗಿ ಪೂಜೆ ಮಾಡಬೇಕು. ಹಾಗೆ ಒಂದಷ್ಟು ಕಡೆ ದೀಪ ಹಚ್ಚೋದಿರುತ್ತೆ, ಅಲ್ಲಿ ಎಲ್ಲ ನಾವು ದೀಪ ಅಂಟಿಸೋದ್ರಿಂದ ಭಾಳ ವಿಶೇಷವಾದ ಫಲ ಸಿಗುತ್ತೆ. ಮತ್ತು ಮೊದಲನೇದಾಗಿ ಬೆಳಗಿನ ಜಾವ ನಾವು 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ಒಳಗಡೆ ನಾವು ಚಿನ್ನನ ಖರೀದಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. 12:30 ಅಷ್ಟರಲ್ಲಿ ಅದ್ರ ಮೇಲೂ ಕೂಡ ನಾವು ಖರೀದಿ ಮಾಡ್ಬೋದು. ತುಂಬ ಶುಭ ಫಲ ಅಂತ ಅಂದರೆ ಆ ಒಂದು ಟೈಮಲ್ಲಿ ಆವಾಗ ತುಂಬ ಶುಭ ಫಲ ಸಿಗುತ್ತೆ ಅಂತಲೇ ಹೇಳ್ತಾರೆ. ಆದರೆ ಅಕ್ಷಯ ತೃತೀಯ ದಿನ ಪ್ರತಿಯೊಂದು ಕೆಲಸ ಕಾರ್ಯಗಳು ಮಾಡ್ಬೋದು. ಅದಕ್ಕೆ ಯಾವುದೇ ರೀತಿ ನಮಗೆ ಆ ಟೈಮ್ ಈ ಟೈಮ್ ಅಂತ ಏನೂ ಇಲ್ಲ. ಅಕ್ಷಯ ತೃತೀಯ ದಿನ ಗೃಹ ಪ್ರವೇಶ ಆಗಿರ್ಬೋದು, ಮದುವೆ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಅವತ್ತಿನ ದಿನಕ್ಕೆ ನಾವು ಯಾವುದೇ ರೀತಿ ಟೈಮಿಂಗ್ಸ್ನ ನೋಡಲ್ಲ. ಎಲ್ಲ ಒಂದು ದಿನಕ್ಕೆ ಹೋಲಿಸ್ಕೊಳ್ಳೋದಕ್ಕೂ ಅಕ್ಷಯ ತೃತೀಯ ದಿನ ಹೋಲಿಸ್ಕೊಳ್ಳೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಆ ದಿನ ಅಂತೂ ತುಂಬ ಅಂದರೆ ತುಂಬ ಶುಭಕರ ಅಂತಲೇ ಹೇಳ್ಬೋದು. ಅದರದ್ದು ಒಂದು ಸ್ಟೋರಿನೇ ಇದೆ, ತುಂಬ ದೊಡ್ಡ ಸ್ಟೋರಿ. ಬಟ್ ಈ ವ್ಲಾಗಲ್ಲಿ ಅದು ಹೇಳಿದ್ರೆ ತುಂಬ ಲಾಂಗ್ ಆಗುತ್ತೆ. ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಈ ದಿನ ನಾವು ಬೆಳ್ಳಿ ಮತ್ತು ಚಿನ್ನನ ಖರೀದಿ ಮಾಡೋದ್ರಿಂದ ಮನೆಗೆ ಸಂಪತ್ತು ತುಂಬ ವೃದ್ಧಿ ಆಗುತ್ತೆ. ಮತ್ತು ವಿಶೇಷವಾಗಿ ನಾವು ಈ ದಿನ ದೀಪಾರಾಧನೆ ಮಾಡಿ, ಅದು ತುಂಬ ವಿಶೇಷವಾದ ಸ್ಥಳಗಳಲ್ಲಿ ನಾವು ದೀಪಾರಾಧನೆ ಮಾಡಿದ್ರೆ ಭಾಳ ಅಂದರೆ ಭಾಳನೇ ಒಳ್ಳೆಯದು. ಹಾಗೆ ಈ ದಿನ ನೀವು ಶಾಶ್ವತ ಫಲಗಳನ್ನು ಪಡೆಯಬೇಕು ಅಂತಂದರೆ ಮನೇಲಿ ಯಾವ ಯಾವ ದಿಕ್ಕಲ್ಲಿ ನೀವು ದೀಪಾರಾಧನೆ ಮಾಡಬೇಕು ಅಂತ ಹೇಳಿಕೊಡ್ತೀನಿ. ಮನೆಯ ಉತ್ತರ ದಿಕ್ಕು ನಮಗೆ ಕುಬೇರ ದಿಕ್ಕು ಮತ್ತು ಲಕ್ಷ್ಮೀ ದಿಕ್ಕು ಅಂತಲೇ ಹೇಳ್ತಾರೆ. ಈ ದಿಕ್ಕಲ್ಲಿ ನಾವು ದೀಪ ಆರಾಧನೆ ಮಾಡೋದ್ರಿಂದ ಸಂಪತ್ತು, ಸಮೃದ್ಧಿ, ಸಂತೋಷ ಮತ್ತು ಶಾಂತಿ ಹೆಚ್ಚು ಹೆಚ್ಚಾಗಿ ದೊರಕುತ್ತೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ನಾವು ಅಡುಗೆ ಮನೆಯಲ್ಲಿ ಒಂದು ಚೊಂಬಲ್ಲಿ ನೀರು ತುಂಬಿಡೋದು ಅಥವಾ ಒಂದು ಬಿಂದಿಗೆಯಲ್ಲಿ ನೀರು ತುಂಬಿಡೋದು ಮಾಡ್ತೀವಿ. ಆ ಒಂದು ಸ್ಥಳದಲ್ಲಿ ನೀವು ದೀಪ ಹಚ್ಚೋದ್ರಿಂದ ನಿಮ್ಮ ಪೂರ್ವಜರ ಆಶೀರ್ವಾದ ಹೆಚ್ಚಾಗಿ ಪಡಿತೀರ. ಪೂರ್ವಜರ ಆಶೀರ್ವಾದ ನಮ್ಮ ಮೇಲಿತ್ತು ಅಂತ ಅಂದರೆ ನಮಗೆ ಭಾಳ ಅಂದರೆ ಭಾಳ ಅನುಕೂಲ ಮಾಡಿಕೊಡುತ್ತೆ. ಹಾಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು ಪೂರ್ವಜರ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ.
ಬಾವಿ ಮತ್ತು ಕೊಳ ಈ ರೀತಿ ಎಲ್ಲೆಲ್ಲಿ ನಿಮಗೆ ಅನುಕೂಲ ಆಗುತ್ತೆ, ಎಲ್ಲೆಲ್ಲಿ ನೀರಿನ ಒಂದು ನಲ್ಲಿ, ಈಚೆ ಏನಾದ್ರು ನಲ್ಲಿ ಇಟ್ಟಿದ್ದರೆ ಅಥವಾ ಒಂದು ಬಾವಿ ಕೊಳ ಇಟ್ಟಿದ್ದರೆ, ಈ ರೀತಿ ದಿಕ್ಕುಗಳಲ್ಲಿ ಎಲ್ಲೆಲ್ಲಿ ಬಾವಿ ನೀರಿನ ಸ್ಥಳ ಇರುತ್ತೆ ಅಲ್ಲಿ ದೀಪಾರಾಧನೆ ಮಾಡೋದ್ರಿಂದ ಮುಂಬರುವ ಸಮಸ್ಯೆಗಳು ಅಥವಾ ಮುಂಬರುವ ತೊಂದರೆಗಳು ಏನೇ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಅದು ಒಂದು ನಿವಾರಣೆ ಆಗೋದು ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಅಕ್ಷಯ ತೃತೀಯ ದಿನ ಅಷ್ಟು ಶುಭಕರ ಇರುತ್ತೆ. ನೀವು ಅಂದ್ಕೊಂಡಿದ್ದನ್ನು ಮನಸ್ಸಲ್ಲಿ ಏನು ಅಂದ್ಕೋಬೇಕು, ಏನಾಗಬೇಕು ಅಂತ ಅಂದ್ಕೊಂಡಿರ್ತೀರ, ಆ ಒಂದು ದೀಪಾರಾಧನೆ ಮೂಲಕ ನೀವು ಸಂಕಲ್ಪ ಮಾಡಿ ಹಚ್ಚೋದ್ರಿಂದ ಭಾಳ ಅಂದರೆ ಭಾಳ ಯಶಸ್ಸು ಸಿಗುತ್ತೆ, ಕೀರ್ತಿ ಸಿಗುತ್ತೆ, ಸಮೃದ್ಧಿ ಸಿಗುತ್ತೆ. ಕೆಲವೊಂದು ಸಲ ನಮ್ಮ ಹತ್ರ ಸಾಕಷ್ಟು ದುಡ್ಡಿದ್ರೂ ಒಡವೆ ಕೊಂಡೋಕ್ಕಾಗಿರಲ್ಲ ಅಥವಾ ದುಡ್ಡೇ ಇಲ್ಲದೇನೂ ಕೂಡ ಕೊಂಡೋಕ್ಕಾಗಿರಲ್ಲ. ಅದೆಲ್ಲ ಕೂಡ ನಿವಾರಣೆಯಾಗಿ ಒಡವೆನ ಕೊಂಡ್ಬೋದು. ಇವತ್ತಿನ ದಿನ ಈ ಚಿನ್ನದ ರೇಟಲ್ಲಿ ನಾವು ಏನು ಒಡವೆನ ಕೊಂಡೋಕ್ಕಾಗತ್ತೆ? ಅಷ್ಟು ಚಿನ್ನನೂ ಕೊಂಡೋಕ್ಕಾಗಲ್ಲ, ಬೆಳ್ಳಿನೂ ಕೊಂಡೋಕ್ಕಾಗಲ್ಲ ಅಂತ ಅನ್ನೋರು ಮನೇಲೇ ಶಾಂತಿ, ಸಮೃದ್ಧಿ, ನಾವು ಅಭಿವೃದ್ಧಿ ಕಾಣಬೇಕು ಅಂತಂದರೆ ಈ ಸ್ಥಳಗಳಲ್ಲಿ ನಾವು ದೀಪಾರಾಧನೆ ಮಾಡೋದ್ರಿಂದ ಯಶಸ್ವಿಯಾದ ಫಲಗಳು ನಮಗೆ ಸಿಗುತ್ತೆ ಅಂತಲೇ ಹೇಳ್ತೀನಿ. ಅಷ್ಟು ಸಮೃದ್ಧಿ ಇದೆ. ಈಗ ನಮಗೆ ಚಿನ್ನ ತೊಗೊಳಕ್ಕಾಗಲ್ಲ, ಬೆಳ್ಳಿ ತೊಗೊಳಕ್ಕಾಗಲ್ಲ ಅಂತ ಅನ್ನೋರು ಈ ರೀತಿ ಮಾಡಿ. ಆದಷ್ಟು ಒಂದು 50 ರೂಪಾಯಿ 100 ರೂಪಾಯಿಗೆ ತುಪ್ಪ ಅಂತೂ ಸಿಕ್ಕೇ ಸಿಗುತ್ತೆ. ದೇವರು ನಮ್ಗೆ ಅಷ್ಟು ಶಕ್ತಿ ಅಂತ ಆದರೂ ಕೊಟ್ಟಿರ್ತಾನೆ. ಆ ತುಪ್ಪ ತಂದು ಮನೆಯಲ್ಲಿ ಬಾವಿ ಅಥವಾ ಎಲ್ಲಿ ತುಂಬದ ಕೊಡಗಳು ನೀವು ಇಟ್ಟಿರ್ತೀರೋ ಅಲ್ಲಿ ದೀಪಾರಾಧನೆ ಮಾಡಿ. ಮರೀದೆ ಸಂಜೆ ಟೈಮು ಮತ್ತೆ ನೀವು ಹೊಸ್ಲನ್ನ ತೊಳೆದು, ಬೆಳಗ್ಗೆ ನೀವು ಹೊಸ್ಲು ತೊಳೆದು ಪೂಜೆ ಮಾಡಿರ್ತೀರ, ಮತ್ತೆ ನೀವು ಸಂಜೆ ಹೊಸ್ಲು ಪೂಜೆ ಅಂತ ಹೇಳ್ತಾರೆ. ಹೊಸ್ಲು ಪೂಜೆ ಮಾಡಿ ಅಲ್ಲಿ ತುಪ್ಪದ ದೀಪ ಆರಾಧನೆ ಮಾಡೋದ್ರಿಂದ ನಿಮ್ಮ ಮನೆಗೆ ಸಮೃದ್ಧಿ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ. ಏನೋ ಒಂದು ವ್ಯವಹಾರ ಮಾಡೋಕ್ಕೆ ಆಗ್ತಾಯಿರಲ್ಲ, ದುಡ್ಡಿದ್ರೂ ಮಾಡೋಕ್ಕಾಗ್ತಾರಲ್ಲ ಅಥವಾ ದುಡ್ಡೇ ಇರಲ್ಲ. ಈ ರೀತಿ ನಿಮಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದ್ದರೆ ಈ ರೀತಿ ನೀವು ತುಪ್ಪದ ಆರಾಧನೆ ಅಕ್ಷಯ ತೃತೀಯ ದಿನ ಮಾಡಿ ಯಶಸ್ಸನ್ನು ನೀವೇ ನೋಡ್ತೀರಾ, ಸಮೃದ್ಧಿನ ನೀವೇ ನೋಡ್ತೀರಾ. ಮುಂದೆ ಬರೋ ಮತ್ತೆ ಅಕ್ಷಯ ತೃತೀಯ ಅಷ್ಟರಲ್ಲಿ ನನಗೆ ಈ ಒಂದು ಅಭಿವೃದ್ಧಿ ಕೊಡುವಂಥ ದೇವರಲ್ಲಿ ಸಂಕಲ್ಪ ಮಾಡಿ ಪೂಜೆ ಸಲ್ಲಿಸಿ. ಏನಾದರೂ ಆಗಿರ್ಬೋದು, ಸಂತಾನ ಫಲ ಆಗಿರ್ಬೋದು ಅಥವಾ ನಿಮಗೆ ಮದುವೆ ವಿಳಂಬ ಆಗಿರ್ಬೋದು, ಏನಾದರೂ ಒಂದು ಸಮಸ್ಯೆ ಅನ್ನೋದು ಮನುಷ್ಯ ಅಂದಮೇಲೆ ಇದ್ದೇ ಇರುತ್ತೆ. ಆ ಸಮಸ್ಯೆ ಎಲ್ಲದಕ್ಕೂ ಒಂದು ದಾರಿ ಅನ್ನೋದು ಇದ್ದೇ ಇರುತ್ತೆ. ಆ ದಾರಿನ ನಾವು ಹುಡುಕೋಬೇಕು ಅಷ್ಟೇ, ಅದು ಯಾವ ರೀತಿ ಆಗಿರುತ್ತೆ ಅಂತ. ಆದರೆ ಈ ರೀತಿ ಶುಭ ದಿನಗಳಲ್ಲಿ ನಾವು ತುಂಬ ವಿಶೇಷವಾಗಿ ದೇವರಿಗೆ ಪೂಜೆ ಮಾಡೋದ್ರಿಂದ, ದೀಪಾರಾಧನೆ ಮಾಡೋದ್ರಿಂದ ನಮಗೆ ಹೆಚ್ಚು ಹೆಚ್ಚಿನ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಈ ರೀತಿ ತಪ್ಪದೇ ಅಕ್ಷಯ ತೃತೀಯ ದಿನ ಈ ರೀತಿ ದೀಪಾರಾಧನೆ ಮಾಡಿ. ಏನೂ ಇಲ್ಲ, ಸಿಂಪಲ್, ಮನೇಲಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿ ಪೂಜೆ ಮಾಡಿ. ದೇವರ ಮನೇಲಿ ಯಾವ ರೀತಿ ದೀಪ ಹಚ್ಚುತ್ತೀರೋ ಹಾಗೆ ಕೆಲವೊಂದು ಸ್ಥಳಗಳಲ್ಲಿ, ಅಡುಗೆ ಮನೆ, ತುಂಬದ ಬಿಂದಿಗೆ ಸ್ಥಳಗಳಲ್ಲಿ ಅಥವಾ ಈಚೆ ಬಾವಿ ಇರುತ್ತೋ ಅಥವಾ ನಲ್ಲಿ ಇರುತ್ತೋ ಅಲ್ಲಿ ಮುಖ್ಯ ದ್ವಾರದಲ್ಲಿ ಸಂಜೆ ಟೈಮ್ ಈ ಒಂದು ಶುಭಗಳಿಗೆ ಗೋಧೂಳಿ ಟೈಮ್ ಅಂತ ಹೇಳ್ತಾರೆ. 6 ಗಂಟೆ ಮೇಲೆ, 5:30 6 ಗಂಟೆ ಮೇಲೇ ನಾವು ದೀಪ ಅಂಟಿಸ್ಬೇಕು. 7 ಗಂಟೆ ಮೇಲೆ ಯಾವುದೇ ಕಾರಣಕ್ಕೂ ದೀಪ ಅಂಟಿಸೋಕ್ಕೆ ಹೋಗಬಾರ್ದು. 7 ಗಂಟೆ ಮೇಲೆ ದೀಪ ನಾವು 8 ಗಂಟೆ ಅಷ್ಟರಲ್ಲಿ ದೀಪ ಅಂಟಿಸಿಟ್ ಇರಬೇಕು. ನಾವು ಮಲಗಷ್ಟರಲ್ಲಿ ಅಂದರೆ 10 ಗಂಟೆ ಅಷ್ಟರಲ್ಲಿ ದೀಪ ಕೆಟ್ಟಿರಬೇಕು. ಏನಕ್ಕೆ ಅಂತಂದರೆ ಅದ್ರ ಮೇಲೂ ದೀಪ ಉರಿಬಾರ್ದು. ಮನೆಯಲ್ಲಿ ಆ ರೀತಿ ಮಲಗಿದ ಮೇಲೂ ದೀಪ ಉರೀತು ಅಂತ ಅಂದರೆ ಗಂಡ ಹೆಂಡ್ತಿರಿಗೆ ತುಂಬ ಅಂದರೆ ತುಂಬ ಕಲಹ ಇರುತ್ತೆ. ಅದರಿಂದ 10 ಗಂಟೆ ಅಷ್ಟರಲ್ಲಿ ನೀವು ದೀಪ ಎಣ್ಣೆನ ಸ್ವಲ್ಪನೇ ಬಿಟ್ಟು ಹಚ್ಚೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ತುಂಬ ನಿಮಗೆ ಯೂಸ್ಫುಲ್ ಆಗೋವಂಥ ಒಂದು ಮಾಹಿತಿನ ತಿಳಿಸ್ಕೊಟ್ಟೆ ಅಂತ ನಾನು ಅನ್ಕೊತೀನಿ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಇನ್ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ಈಗಲೇ ಕಮೆಂಟ್ ಮಾಡಿ. Thank you, lots of love.